ಸಾಲ ವಸೂಲಾತಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿಯೇ ಪ್ರಾಥಮಿಕ ಸಹಕಾರ ಕೃಷಿ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ಗೆ ಮೊದಲನೇ ಸ್ಥಾನ, ಅಧ್ಯಕ್ಷ ಎಂಸಿ ವೆಂಕಟರಮಣಪ್ಪ ಸಂತಸ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನಲ್ಲಿ ಕಳೆದ 84 ವರ್ಷಗಳಿಂದ ರೈತರ ಸೇವೆಯಲ್ಲಿ ತೊಡಗಿರುವ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಸಂಸ್ಥೆಯ 2023-24ನೇ ಸಾಲಿನ 84ನೇ ವರ್ಷದ ಸರ್ವ ಸದಸ್ಯರ ಸಭೆಯನ್ನು ಬ್ಯಾಂಕ್ನ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಬ್ಯಾಂಕ್ನ ಅಧ್ಯಕ್ಷರಾದ ಎಂಸಿ ವೆಂಕಟರಮಣಪ್ಪನವರ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ಕರೆಯಲಾಗಿದ್ದು, ಕೋಡಿಹಳ್ಳಿ ಸಣ್ಣಪ್ಪನವರು ಹಾಗೂ ಗೋಪಾಲ್ಗೌಡರ ಆತಿಥ್ಯದಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಆಗಮಿಸಿದ್ದ ಸದಸ್ಯರ ಪ್ರಶ್ನೆಗಳಿಗೆ ಉತ್ತರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಅತಿಥಿಗಳಾಗಿ ಆಗಮಿಸಿದ್ದ ಗೋಪಾಲ್ಗೌಡರವರು, ಸಣ್ಣಪ್ಪನವರು ಸೇರಿದಂತೆ ಬ್ಯಾಂಕ್ನ ಅಧ್ಯಕ್ಷರಾದ ಎಂಸಿ ವೆಂಕಟರಮಣಪ್ಪನವರನ್ನು ಸನ್ಮಾನಿಸಲಾಯಿತು. ಬ್ಯಾಂಕ್ನ ನಿರ್ದೇಶಕರಾದ ಸೀನಪ್ಪನವರು ಇದೇ ಸಂದರ್ಭದಲ್ಲಿ ಮಾತನಾಡಿ ಆಗಮಿಸಿದ ಎಲ್ಲ ಅತಿಥಿಗಳನ್ನು ಸ್ವಾಗತ ಕೋರಿದರು. ಅಧ್ಯಕ್ಷರಾದ ಎಂಸಿ ವೆಂಕಟರಮಣಪ್ಪನವರು ಮಾತನಾಡಿ, ನಮ್ಮ ಬ್ಯಾಂಕ್ ಸಾಲ ವಸೂಲಾತಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದು, ಕೋಳಿ, ಕುರಿ, ಹಂದಿ ಮತ್ತು ಹೈನುಗಾರಿಕೆಗೆ ನಮ್ಮಲ್ಲಿ ಸಾಲ ವಿತರಿಸುತ್ತಿದ್ದು, ಕೃಷಿಯೇತರ ಚಟುವಟಿಕೆ, ಕೊಳವೆ ಬಾವಿ ಕೊರೆಸಲು, ಕೃಷಿ ಯಂತ್ರೋಪಕರಣ ಮತ್ತು ರೈತರ ಮನೆ ನಿರ್ಮಾಣ ಕೂಡ ಸಾಲವನ್ನು ನೀಡುತ್ತಿದ್ದು, ಬ್ಯಾಂಕ್ ಒಂದು ವರ್ಷದಲ್ಲಿ ಅತಿ ಹೆಚ್ಚು ಸಾಲ ವಸೂಲಾತಿ ಮಾಡುವಲ್ಲಿ ಯಶಸ್ವಿಯಾಗಿದ್ದು, ಗ್ರಾಮಾಂತರ ಜಿಲ್ಲೆಯಲ್ಲಿ ಸಾಲ ವಸೂಲಾತಿಯಲ್ಲಿ ಪ್ರಥಮ ಎಂದು ಸ್ಥಾನ ಪಡೆದಿದೆ ಎಂದರು.
ನಮ್ಮ ಈ ಬ್ಯಾಂಕಿನ ಷೇರುದಾರರಿಗೆ ನಮ್ಮ ಈ ಒಂದು ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇವತ್ತು ಎಲ್ಲರಿಗೂ ನಾವು ಸ್ವಾಗತ ಮಾಡಿದ್ದೀರಿ ಎಲ್ಲ.
ಬ್ಯಾಂಕಿಗೆ 74 ವರ್ಷ ಸರ್ವಸಭೆಯ ವಾರ್ಷಿಕ ಮಹಾಸಭೆಯನ್ನು ಆಡಳಿತ ಮಂಡಳಿ ಪರವಾಗಿ ಅತ್ಯಂತ ಅಧಿಕವಾಗಿ ಸ್ವಾಗತಿಸಿ ಸಂತೋಷ ಪಡುತ್ತೇವೆ. ಈ ಬ್ಯಾಂಕ್ 1900 ವರ್ಷ ಕಳೆದರೂ ಅನೇಕ ಪರಿವರ್ತನೆಗಳು ಕಂಡಿದೆ. ಮೊದಲಿನ ಆಡಳಿತ ಅಡಮಾನ ತೀರದಿಂದ ಸೊಸೈಟಿಯನ್ನು ಸ್ಥಾಪನೆಗೊಂಡು ಸಣ್ಣ ಪುಟ್ಟ ಹೈನುಗಾರಿಕೆ, ಕೋಳಿ ಸಾಗಾಣಿಕೆ, ಕುರಿ ಸಾಗಾಣಿಕೆ, ಹಂದಿ ಸಾಗಾಣಿಕೆ, ಸಣ್ಣ ನೀರಾವರಿ ಜಮೀನು ಅಭಿವೃದ್ಧಿ, ತೋಟಗಾರಿಕೆ, ಪುಷ್ಪ ಅಭಿವೃದ್ಧಿ, ಟ್ರ್ಯಾಕ್ಟರು ಯೋಜನೆಗೆ ಒಬ್ಬರಿಗೆ 80,000 ಇತ್ತು. ಇವತ್ತು 15 ಲಕ್ಷದವರೆಗೂ ದೀರ್ಘಕಾಲ ಸಾಲವನ್ನು ನೀಡುತ್ತಿದ್ದೇವೆ. ಬ್ಯಾಂಕಿನ ಈವರೆಗೆ 6,032 ಜನ ಸದಸ್ಯರು ಹೊಂದಿದ್ದು, ಈ ಪೈಕಿ ರೈತರ ಕುಲ ಕುಶಲ ಕಾರ್ಮಿಕಗಳಿಂದ ವಿವಿಧ ಯೋಜನೆಗಳಿಗೆ 12 ಕೋಟಿ 60 ಲಕ್ಷ ಸಾಲ ವಿತರಣೆ ಮಾಡಿದ್ದೀವಿ. 23-24 ಸಾಲಿನಲ್ಲಿ ತಾಲೂಕಿನಲ್ಲಿ ರೈತರಿಂದ 365.85 ಲಕ್ಷ ರು ಸಾಲವನ್ನು ತೀರಿಸಿದ್ದರು. 94.56 ರಂದು ಪ್ರಗತಿ ಸಾಧಿಸಿ ಹಾಗೂ ಜಿಲ್ಲೆಯಲ್ಲಿ ಸಾಲ ವಸೂಲಿಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದೇವೆ. ನಮ್ಮ.
31 74ರಲ್ಲಿ 16 31 13 786 ಠೇವಣಿ ಸಂಗ್ರಹ ಮಾಡಿದ್ದು, ಈ ಪೈಕಿ 7 7 19 98 ರಾಜ್ಯ ಬ್ಯಾಂಕಿನ ಇತರ ಇತರ ಸಾಲಗಳ ಸಂಸ್ಥೆಗಳಲ್ಲಿ 22 82 22.